ಮನೆಯ ಮಾಲೀಕ ಅಣ್ಣಪ್ಪ ಜಯ ಅವರ ಮನೆ ಏನು 3 ಗಂಟೆ ಸಂದರ್ಭದಲ್ಲಿ ಗೋಡೆ ಕುಸಿತ ಹೋಗುತ್ತೆ. ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸದ ಕಾರಣ ಈ ನಾವು National media ತಂಡದಿಂದ ನಾವು ಈ ಗ್ರಾಮಕ್ಕೆ ಬಂದು ಈ ಗುಡ್ಡಕ್ಕೆ ನಮ್ಮ National media ತಂಡ ಬಂದಿರುವಂತದ್ದು.
ಮಳೆ ಜಾಸ್ತಿ ಆಗಿಂದ ಮನೆ ಗೋಡೆ ಜರ್ಕೊಂಡು ಬಿದ್ದಿದೆ. ನಾವು ಮಲಗಿದ್ದೀವಿ, ನಮ್ಮ ಮೈ ಮೇಲೆ ಬೀಳ್ಬೇಕಾಗಿತ್ತು. ಅದು ತಪ್ಪಿ ಅವಾಗಷ್ಟೇ ಜಸ್ಟ್ ಎದ್ದಿದ್ದಷ್ಟೇ ನಾವು, ಅಷ್ಟರೊಳಗೆ ಗೋಡೆ ಬಿತ್ತು. ನಮಗೇನು ತೊಂದರೆ ಆಗಿಲ್ಲ. ಟಿವಿ ಎಲ್ಲ ಒಡೆದೋಗಿದೆ. ಟಿವಿ ಇನ್ವರ್ಟರ್ ಮೇಲೆ ಮತ್ತೆ ಭತ್ತ ಇಟ್ಟಿದ್ವಿ, ಅದ್ರ ಮೇಲೆಲ್ಲ ನೀರು ಹೋಗಿದೆ.
ನೀವು ಎಷ್ಟು ವರ್ಷಗಳಿಂದ ವಾಸ ಮಾಡ್ತಿದ್ರಿ?
ನಾವೊಂದು 50 ವರ್ಷ ಆಯ್ತು. ನಾವು ಅಜ್ಜ, ನಾವು ಅಪ್ಪರೆಲ್ಲ ಇಲ್ಲೇ ವಾಸ ಮಾಡ್ಕೊಂಡು ಇಲ್ಲೇ ಇರ್ತಿದ್ರು. ಇಲ್ಲೇ ಇರೋದು.
50 ವರ್ಷದಿಂದ ನಿಮಗೇನು ಮನೆ ಕೊಡುವಂತ?
ನಮ್ಮ ಅಜ್ಜ ಇದ್ದಾಗ ಒಂದ್ಸಲ ಕೊಟ್ಟಿದ್ರು, ಆಮೇಲೆ ಕೊಟ್ಟೇ ಇಲ್ಲ. ಒಂದು 5 ವರ್ಷ ಆಯ್ತು ಅರ್ಜಿ ಹಾಕಕ್ ಶುರು ಮಾಡಿ, ಯಾರು ತಲೆನೇ ಹಾಕಲ್ಲ ಈ ಕಡೆಗೆ. ಎಲೆಕ್ಷನ್ ಇದ್ದಾಗ ಒಂದ್ಸತಿ ಬಂದು ಹೋಗ್ತಾರೆ, ಮತ್ತೆ ಯಾವಾಗ ಬರೋದೇ ಇಲ್ಲ. ಬೇರೆ ರೋಡು ಅದೇ ತರ, ರೋಡು ಅಷ್ಟೇ, ಅರ್ಜಿ ಹಾಕಕ್ ಸುಮಾರು ಸುಮಾರು ಟೈಮ್ ಆಯ್ತು. ಮಾಡಿಸ್ತೀವಿ ಅಂತ ಹೇಳ್ತಾರೆ, ಯಾರು ಬರೋದೇ ಇಲ್ಲ. ಎಲೆಕ್ಷನ್ ಇದ್ದಾಗ ಮಾತ್ರ ಬರೋದು, ಮತ್ತೆ ಈ ಕಡೆ ಬರೋದೇ ಇಲ್ಲ. ಮತ್ತೆ ಫುಲ್ ಕೆಸರಾಗಿ ಗಾಡಿ ಯಾವ ತಿರುಗಾಡಲ್ಲ. ಕಿಲೋಮೀಟರ್ ಆಗುತ್ತೆ, ಭಾಳ ಕೆಸರು, ಭಾಳ ಹೋಗಕ್ಕೆ ಆಗಲ್ಲ. ಮಳೆಗಾಲದಲ್ಲೆಲ್ಲ ಭಾಳ ಹಿಂಸೆ ಆಗುತ್ತೆ, ಹೋಗಕ್ಕೆ ಆಗಲ್ಲ. ಆಸ್ಪತ್ರೆ ಇಲ್ಲಿಂದ 15 ಕಿಲೋಮೀಟರ್ ಇರೋದು. ಒಂದು ಏನಾದ್ರು ಮಳೆಗಾಲದಲ್ಲಿ ಯಾರಿಗಾದ್ರು ಪೇಷಂಟ್ ಕರ್ಕೊಂಡು ಹೋಗ್ಬೇಕಂದ್ರೆ ಆಟೋದವ್ರು ಬರಲ್ಲ, ಅವ್ರು ಬರಲ್ಲ ಅಂತಾನೆ ಹೇಳ್ತಾರೆ. ಯಾರನ್ನ ಕರ್ಕೊಂಡು ಹೋಗಕ್ಕೂ
ಏನು ಯಾಕೆ ಬರಲ್ಲ ಆಟೋದವರು?
ಸಿಕ್ಕಾಪಟ್ಟೆ ರೋಡೆಲ್ಲ ಹೊಂಡ ಗುಂಡಿ ಇದೆ, ಸಖತ್ತು ಕೆಸರು. ಸಾಧಾರಣ ಒಂದು ಕಾಲಲ್ಲಿ ಒಂದು ಮುಕ್ಕಾಲು ಮುಗಿಯುತ್ತೆ ಕೆಸರು, ಅಷ್ಟು ಕೆಸರಿದೆ. ಯಾವ ಗಾಡಿ ಬರಲ್ಲ, ಏನಿಲ್ಲ, ಸಖತ್ತು.
ನಿಮ್ಮ ಹೆಸರು?
ನಮ್ಮ ಹೆಸರು ಅನಿಲ ಅಂತೇಳಿ.
ನಮಸ್ತೆ, ಗೋಡೆ ಬಿದ್ದೋಗಿದೆ ಸರ್, ಮಧ್ಯಾಹ್ನ 3 ಗಂಟೆ.
ಹೌದಾ? ಎಷ್ಟು ಗಂಟೆಗೆ ಆಗಿದ್ದು?
3 ಗಂಟೆಗೆ.
ಮನೇಲಿ ಯಾರ್ಯಾರು ಇದೆ?
ಮನೆ ನಾವು ಮೂರು ಜನ ಇದ್ದೀವಿ. ನಾನು, ನನ್ನ ಮಗ.
ಏನಾರು ಆಯ್ತಾ? ಪೆಟ್ಟಿಗಿಟ್ಟೆ ಏನಾರು?
ಪೆಟ್ಟೇನಾಗಿಲ್ಲ.
ಯಾರಿಗೆ ಏನಾಗಿಲ್ಲ?
ಏನಾಗಿಲ್ಲ.
ಪ್ರಾಣಾಪಾಯದಿಂದ ಪಾರಾಗಿದ್ದೀರಿ.
ಹೌದು ಸರ್.
ಇದು ಯಾವ್ದು ತಾಲೂಕಿದು?
ಇದು ಚಿಕ್ಕಮಗಳೂರು.
ಚಿಕ್ಕಮಗಳೂರು ತಾಲೂಕಾ?
ಹೌದು.
ಇದು ಯಾವ ಕ್ಷೇತ್ರಕ್ಕೆ ಸೇರುತ್ತೆ ಇದು?
ಶೃಂಗೇರಿ.
ಶೃಂಗೇರಿ ಕ್ಷೇತ್ರಕ್ಕೆ ಸೇರುತ್ತಾ?
ಹೌದು.
ಗ್ರಾಮದ ಹೆಸರು ಇದು?
ಕರಗಣೆ.
ಕರ್ಗಾಣೆ.
ಹಾ, ಕರಗಣೆ ಗ್ರಾಮ.
ಗ್ರಾಮ ಪಂಚಾಯತಿ ಯಾವ್ದು ಸೇರುತ್ತೆ?
ಉಗೇರೆ.
ಯಾವ್ದು?
ಉಗೇರೆ.
ಹೂಗೆರೆ. ಏನು ಜನಪ್ರತಿನಿಧಿಗಳು ಬಂದು ನೋಡುವಂತ ಕೆಲಸ ಮಾಡಿದಾರೆ ಇದು?
ಇಲ್ಲಿ ಯಾರು ಬಂದಿಲ್ಲ ಸರ್.
ಇದುವರೆಗೂ ಯಾರು ಬಂದಿಲ್ಲ?
ಇಲ್ಲ ಸರ್.
ಏನ್ ಹೇಳ್ತಾರೆ ಈಗ? ಫೋನ್ ಮಾಡಿ ತಿಳಿಸುವಂತ ಕೆಲಸ ಏನಾದ್ರು ಮಾಡಿದ್ರ?
ಈಗ ಫೋನ್ ಮಾಡಿ ತಿಳಿಸಿದೀವಿ, ಬರ್ತೀವಿ ಅಂದಿದ್ದಾರೆ, ಇನ್ನೂ ಬಂದಿಲ್ಲ.
ಇನ್ನು ಬಂದಿಲ್ಲ. ಎಷ್ಟು ಗಂಟೆಗೆ ಫೋನ್ ಮಾಡಿದ್ರಿ?
3:30.
3:30ಗೆ ಫೋನ್ ಮಾಡಿದ್ರ? ಆದ್ರೂ ಇದುವರೆಗೂ ಬರ್ಲಿಲ್ಲ.
ಇಲ್ಲ.
ಏನ್ ಹೇಳ್ತಿದಾರೆ?
ಬರ್ತೀವಿ ಬಂದಿದ್ದಾರೆ, ಆದ್ರೆ ಇನ್ನೂ ಬಂದಿಲ್ಲ.
ಹೇಳ್ತಾ ಇದ್ದಾರೆ.
ಇನ್ನೂ ಬಂದಿಲ್ಲ.
ನಾನು ಹುಟ್ಟಿದಲ್ಲಿಂದನೂ ರೋಡು, ಈ ರೋಡ್ ಇದೇ ಥರ ಇದೆ. ನಾವು ಎಲೆಕ್ಷನ್ ಟೈಮಲ್ಲೆಲ್ಲ ಬಂದಾಗೆಲ್ಲ ನಾವು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಒಂದು ಅನಾಹುತ ಆಯ್ತು ಅಂದರೆ, ಏನಾರು ಒಂದು ಸಮಸ್ಯೆ ಆಯ್ತು ಅಂದರೆ ಇಲ್ಲಿ ಆಟೋಗಳು ಯಾವ ಗಾಡಿಗಳು ಯಾವುದು ಬರೋದಿಲ್ಲ. ನಾವು ಕರ್ಕೊಂಡು ಹೋಗ್ಬೇಕಂದ್ರೆ 1 ಕಿಲೋಮೀಟರ್ ದೂರ ನಾವು ಎತ್ಕೊಂಡು ಹೋಗ್ಬೇಕು. ಒಂದು ಭತ್ತನ ಒಂದು ಮಿಲ್ಲಿಗೆ ಹಾಕ್ಬೇಕಂತಾದರೆ ಇಲ್ಲಿ ಗಾಡಿಗಳು ಯಾವುದು ಬರೋದಿಲ್ಲ. ಮತ್ತು ಓಟಾಗ ಹಾಕೋಕೆ ಬಂದಾಗ ನಾವು ಕೇಳಿದಾಗ ನಾವು ಮಾಡ್ಕೊಡ್ತೀವಿ, ನಮ್ಗೆ ಓಟ್ ಹಾಕಿ ಅಂತ ಹೇಳ್ತಾರೆ.
ಏನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು?
ರೋಡ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ರೋಡ್ ಓಟ ಇಷ್ಟು ಎಲೆಕ್ಷನ್ ಆಯಿತು, BJPರಾಗಲಿ ಕಾಂಗ್ರೆಸ್ಸರಾಗಲಿ ದಳದರಾಗಲಿ ಒಂದು ರೋಡಿನ ವ್ಯವಸ್ಥೆ ಮಾಡಿಕೊಳ್ಳಿಲ್ಲ. ನಾವೊಂದು ಅರ್ಜಿ ಹಾಕಿದ್ವಿ, ಒಂದು 4-5 ಅರ್ಜಿ ಹಾಕಿದ್ವಿ. ಆ ಅರ್ಜಿಗೂ ಅವರು ತಗೊಳ್ಳಿಲ್ಲ, ಅದು ಯಾವ ಕೆಲಸನೂ ಮಾಡ್ಕೊಳ್ಳಿಲ್ಲ. ಮನೆ ಕಡೆಗೆಲ್ಲ ಮರಗಳಿದ್ದಾವೆ, ಮರನೂ ಕಡಿಯೋಕ್ಕೆ ಬಿಡೋದಿಲ್ಲ. ಒಂದು ಮನೆಗೆ ಒಂದು ಮರ ಬಿತ್ತಂದ್ರೆ ಆಮೇಲೆ ಫಾರೆಸ್ಟ್ನರಾಗಲಿ ರೇಂಜರಾಗಲಿ ಯಾರು ಬಂದು ನೋಡೋದಿಲ್ಲ. ಆಮೇಲೆ ನಾವು ಬರ್ತಿದ್ವಿ, ನಮ್ಗೆ ಹೇಳ್ಬೋದಿತ್ತು ಅಂತ ಆಮೇಲೆ ಹೇಳ್ತಾರೆ. ಪರಿಹಾರ ಏನಿಲ್ಲ. ನಾವೊಂದು ಸಮಸ್ಯೆ ಅಂದ್ರೆ ಒಂದು ನಮ್ಮ ಅಜ್ಜ ಒಂದು ಹುಷಾರಿರಲಿಲ್ಲ ಅವಾಗ ಇವ್ರ ತಂದೆಗೆ. ಅವಾಗ ಒಂದು ಆಟೋಕ್ಕೆ ಒಂದು ಫೋನ್ ಮಾಡಿದ್ವಿ, ಆಟೋದವ್ರು ಯಾರು ಬರಲ್ಲ ಅಂದರು. ಅಧ್ಯಕ್ಷರ ಹತ್ರ ಹೋಗಿ ಹೇಳಿದ್ವಿ ಹಿಂಗಾಯ್ತು ಅಂತ. ಇಲ್ಲಪ್ಪ ಬಂದು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅಲ್ಲಿ ಮೇಲ್ಗಡೆ ಒಂದು ಗೌಡ್ರದ್ದು ಒಂದು ಜಾಗದ ವಿಷಯಕ್ಕಾಗಿ ನಾವು ಇಲ್ಲಿಗೆ ಪೆಂಡಿಂಗ್ ಇರಲಿ ಅಂತ ನಿಲ್ಲಿಸಿದ್ರು. ಒಂದು ಚರಂಡಿ ಒಂದು ಮಾಡಿದ್ರು. ಚರಂಡಿ ನೋಡಿದ್ರೆ ಆ ಚರಂಡಿ ನೀರೆಲ್ಲ ಪೂರ್ತಿ ಮನೆ ಕಡೆಗೆ ಬರುತ್ತೆ. ಅದರಿಂದ ರೋಗಗಳೆಲ್ಲ ಪೂರ್ತಿ ಹರಡ್ತಿದ್ದಾವೆ. ಅದಕ್ಕೆಲ್ಲ ಪರಿಹಾರ ಏನೂ ಇಲ್ಲ. ಅವರಿಗೆ ಒಂದು ಒಂದು ಮನೆ ತಂದರೆ ಅವ್ರಿಗೆ ಒಂದು ಸ್ವಲ್ಪ ಬೇಕು. ಯಾರೇ ಆಗಿರಲಿ, ಅವರು ಅಧ್ಯಕ್ಷರಾಗಿರಲಿ ಉಪಾಧ್ಯಕ್ಷರಾಗಿರಲಿ ಯಾರೇ ಆಗಿರಲಿ, ಅವ್ರೊಂದು ಮನೆ ತಂದು ಬೇಕು. ನಾವೀಗ ಅಂತ ಈಗ ಡೆಂಗ್ಯೂ ಜ್ವರ ಅಂತಕ್ಕಿಂದೆಲ್ಲ ಬರ್ತಿದೆ. ಆ ಕಾಯಿಲೆ ಎಲ್ಲ ಈ ಥರ ಇದ್ದಾಗ ಚರಂಡಿ ನೀರೆಲ್ಲ ಬಂದರೆ ಆ ಥರದಲ್ಲಿ ನಾವು ಡೆಂಗ್ಯೂ ಜ್ವರ ಅವು ಅಂಥದ್ದು ನಾವು ಸಮಸ್ಯೆ ನಾವು ಯಾವ ಹೊಣೆ ಹಾಕ್ತೀವಿ? ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಹಾಸ್ಪಿಟ್ಲಿಗೆ, ಯಾವುದು ಗಾಡಿಗಳು ಯಾವುದು ಬರೋದಿಲ್ಲ. ಅಷ್ಟೇ ಹೇಳಕ್ಕೆ.
ನಿಮ್ಮ ಹೆಸರು?
ಸತೀಶ್ ಅಂತೇಳಿ.
ಓಕೆ ಸತೀಶ್ ಅವರು.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.